ಮುಚ್ಚಲೇ ಬಾಯಿನ. ಏಯ್! ಮರ್ಯಾದೆ ಮರ್ಯಾದೆಯಿಂದ ಸತ್ಯವಂತ ಎಂದು ಬಗಳು. ಇರದಿದ್ದರೆ ಬಡವರ ರಕ್ತದ ಬೆವರಿನಿಂದ ಕೊಬ್ಬಿ ಮೆರೆಯುವ ನಿನ್ನ ಬಿಸಿ ರಕ್ತವನ್ನೇ ಕುಡಿದು ಬಿಡುತ್ತೇನೆ. ಏನೋ ವಜ್ರೇಗೌಡ, ನೀನೊಬ್ಬ ಶಾಸಕನೆಂಬ ಸೊಕ್ಕಿನಿಂದ ಸಿಕ್ಕವರ ಮನೆ ನುಗ್ಗಿ ಮಾನ ಕಾಳ್ತೀಯ ಮಗನೇ. ನಿನ್ನ ಸ್ವಾರ್ಥಕ್ಕಾಗಿ ಒಂದು ಹೆಣ್ಣಿನ ಬಾಳಿನಲ್ಲಿ ಬೆಂಕಿ ಹಚ್ಚಿ ಇಡೀ ಸಾಯಿ ಸಂಸ್ಥೆಗೆ ಬೆಂಕಿ ಹಚ್ತೀಯಲ್ಲ, ಏಯ್, ನಾಚಿಕೆ ಆಗುವುದಿಲ್ಲ ನಿನ್ನ ಜನ್ಮಕ್ಕೆ?
ಏ ಸತ್ಯ, ಮಾತಿಗೆ ಮಾತು ಬೆಳೆಸಿ ನನ್ನೊಂದಿಗೆ ವೈರತ್ವ ಸಾಧಿಸಿ ನಿನ್ನ ಶಿರ ಕತ್ತರಿಸಿಕೊಳ್ಳಬೇಡಲೇ ನನ್ನ ಕೈಯಿಂದ. ಮರ್ಯಾದೆಯಿಂದ ಹೊರಗೆ ಹೋದರೆ ಸರಿ, ಹುಲಿ ಎಂದು ಕೆಲ್ಲಿ ಮಾಡುವ ನಿನಗೆ ಅನ್ನ ನೀರಿಗೂ ಗತಿಯಾಗಿ ಒತ್ತಿತ್ತು, ಎಚ್ಚರ.
ಏನೋ ಬಡ ಭಿಕಾರಿ, ಇದು ಯಾರ ಮನೆ ಅಂತ ತಿಳಿದು ಈ ರೀತಿ ಸೊಕ್ಕಿನಿಂದ ಮಾತಾಡ್ತಾ ಇದೀಯಾ? ಇದು ಯಾರ ಮನೆ ಅಂತ ತಿಳಿದು ಚೆನ್ನಾಗಿ ಯೋಚಿಸಿ ಮಾತಾಡೋದನ್ನು ಕಲ್ತಿಕೊ.
ನನಗೆ ಚೆನ್ನಾಗಿ ಗೊತ್ತಿದೆ ಯಾರ ಮುಂದೆ ನಿಂತು ಮಾತನಾಡುತ್ತಿರುವೆ ಎಂಬುದನ್ನು. ಅವನೊಬ್ಬ ಬಡವರ ರಕ್ತ ಚೀಪುವ ಬೆಪ್ಪ ಅಂತ, ನೀನು ಕೂಡ ಅವನ ರಕ್ತ ಹಂಚಿಕೊಂಡು ಬಂದಿರುವ ರಾಕ್ಷಸಿ ಅಂತ.
ಅಪ್ಪ, ಈ ಬಡ ಭಿಕಾರಿ ಇಷ್ಟೊಂದು ಸೊಕ್ಕಿನಿಂದ ಮಾತಾಡ್ತಾ ಇದ್ರು ಹಾಗೆ ನಿಂತಿರುವೆಲ್ಲ, ಹಾಕು ಇವನ ಎದೆಗೆ ಗುಂಡನ್ನು.
ನಿಮ್ಮಪ್ಪನಂತ ಗುಂಡಿಗೆ ಹೆದರಿ ಮೈ ಒಡೆದುಕೊಳ್ಳುವಂತ ಹೇಳಿಯಲ್ಲ ಈ ಸತ್ಯವಂತ. ನಿತ್ಯ ಇಂತಾರು ಆರಾಮ್ಕೋರರಿಗೆ ಸತ್ಯದ ಪಾಠ ಹೇಳಿಕೊಡುವ ಹೋರಿರಾಯ ನಾನು.
ಏ ಸತ್ಯ, ಮಾತಿಗೆ ಮಾತು ಬೆಳೆಸಿ ನನ್ನೊಂದಿಗೆ ವೈರತ್ವ ಸಾಧಿಸಿ ನಿನ್ನ ಶಿರ ಕತ್ತರಿಸಿಕೊಳ್ಳಬರಲೇ ಮಗನ ನನ್ನ ಕೈಯಿಂದ. ಹುಲಿ ಎಂದು ಗೆಲ್ಲಿ ಮಾಡುವ ನಿನಗೆ ಅನ್ನ ನೀರಿಗೂ ಗತಿಯಾಗಿ ಒತ್ತಿತ್ತು, ಎಚ್ಚರ.
ಏ ಗೌಡ, ಎಚ್ಚರಿಕೆ ಎನ್ನುವ ಶಬ್ದವ, ಈ ಕಚ್ಚ ಶಬ್ದ ಈ ಸತ್ಯವಂತನಿಗೆ ಗೊತ್ತಿಲ್ಲ. ಏನೋ ವಜ್ರೇಗೌಡ, ನನ್ನ ನೀರಿಗೂ ಸಹ ನಿರ್ಬಂಧನೆ ಹಾಕಲಿಕ್ಕೆ ಈ ನಿಸರ್ಗದ ನೀರೇನು ನಿಮ್ಮಪ್ಪನ ಮನೆದ?
ಅಪ್ಪ, ಏ, ಅಪ್ಪ ಎನ್ನುವ ರಾಜಕೀಯ ಕಸರತ್ತೆ ಗೊತ್ತಿಲ್ಲದ ನೀನೊಬ್ಬ ಬೇಕು ಬಾ. ಏ ಸತ್ಯ, ಕೃಷ್ಣ ಕಾವೇರಿ ಅಂತೆ ನದಿಗೆ ಡ್ಯಾಮ್ ಸೆಟ್ ಮಾಡಿ, ನೀರಿಲ್ಲದ ಒಣಭೂಮಿ ರೈತರಿಗೆ ಕಾಲುವೆ ಮಾಡಿ, ನೀರಾರಿಸಿ ರೈತರನ್ನು ಶ್ರೀಮಂತನಾಗಿ ಮಾಡಿದವನು ನಾನು. ಹೊಲ ಮನೆ ಕಳೆದುಕೊಂಡ ರೈತರಿಗೆ ಹೊಲ ಮನೆ ಕಟ್ಟಿಸಿಕೊಂಡು ಇಡೀ ಸಿಟಿಯನ್ನು ಚಂದಿಗಡ ಸಿಟಿಯನ್ನು ಆಗಿದವನು ನಾನು. ಗಾಂಧಿ ಕಂಡ ರಾಮರಾಜ್ಯವನ್ನೇ ಕಪಿ ಮುಷ್ಟಿ ಉದ್ದಿಮೆ ರಂಗ ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಟ್ಟವನು ನಾನು. ಪ್ರತ್ಯೇಕ ನಗರಕ್ಕೊಂದು 100 ಎಕರೆ ಗಾರ್ಡನ್ ಮಾಡಿ ವಿಶ್ವ ತಾಣ ಪ್ರವಾಸಿ ತಾಣ ಕಟ್ಟಿಸಿದವನು ನಾನು. ಇನ್ನ ಹಲವಾರು ಆಸೆ ಇಟ್ಟಿದ್ದೇನೆ, ನಿನಗೇನು ಬೇಕ ಕೇಳಲೆ, ಕೊಡ್ತೇನೆ.
ಯಾವನೋ ಒಬ್ಬ ಪುಣ್ಯಾತ್ಮ ಮಾಡಿದ ಕೆಲಸಕ್ಕೆ ನಾನೇ ಮಾಡಿದೆ ಎಂದು ಸೊಕ್ಕಿನ ಹೇಳ್ಬೇಡ.
ಗೌಡ, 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 ನನಗೆ ನಿನ್ನ ಪ್ರಾಣ ಬೇಕು. ಕೊಡ್ತೀಯ ಮಗನೇ?
ನನ್ನ ಪ್ರಾಣ? ಅದರಲ್ಲೂ ಯಮ ಧರ್ಮನಿಗೆ ನಿಲ್ಕದ ನನ್ನ ಪ್ರಾಣ ಕೊಡುತ್ತೆ ಅಂತ ಕೇಳಿದಲ್ಲೇ ಬಡ ಬಿಕಾರಿ.
ಚೀರಾಡ ಬೇಡ ಗೌಡ, ನಾಯಿ ಅಂತ ಚೀರಾಡ ಬೇಡ. ಏ ಗೌಡ, ರಾಮ ರಾಜ್ಯದ ಹೆಸರಿನಲ್ಲಿ ಈ ನಾಡಿನ ಸಂಪತ್ತನ್ನೇ ಲೂಟಿ ಮಾಡುವ ನೀನೊಬ್ಬ ಈ ಜಗದ ಬಣ್ಣ. ನಾನೊಬ್ಬ ದೇಶಭಕ್ತನೆಂದು ಜನರಿಗೆ ಮೋಸ ಮಾಡಿ ನಿತ್ಯ ಹತ್ತಾರು ಜನತೆಯ ಬಾಳನ್ನೇ ಹಾಳು ಮಾಡುವ ನೀನೊಬ್ಬ ಈ ಜಗದ ಕಾಮುಕ. ಬಡವರಿಗೆ ಮನೆ ಕಟ್ಟಿಸುತ್ತೇನೆಂದು ಸುಳ್ಳು ಹೇಳಿ ಅನೇಕ ಸಾವಿರಾರು ಆಸ್ತಿಯನ್ನು ಕತ್ತು ಸ್ವಂತ ನಿನ್ನ ಫ್ಯಾಕ್ಟರಿಯನ್ನು ಕಟ್ಟಿದ ಮಹಾ ಕಟುಕ ನೀನು. ನಾನೊಬ್ಬ ಶ್ರೀರಾಮ ಭಕ್ತನೆಂದು ಹಲವಾರು ಮಂತ್ರಿಗಳನ್ನು ಕೈಯಲ್ಲಿಟ್ಟುಕೊಂಡು ಇಡೀ ನಮ್ಮ ನಾಡಿನ ಸಂಪತ್ತನ್ನೇ ಕೊಳ್ಳುವರಿವ ನೀನೊಬ್ಬ ಆರಾಮ್ಕೋರ. ಏ ಗೌಡ,
ಏ ಸತ್ಯ,
ನಿನ್ನಲ್ಲಿ ಆತ್ಮಸಾಕ್ಷಿ ಎನ್ನುವುದಿದ್ದರೆ ಇಡೀ ಊರ ಮಂದಿರ ಗುಡಿಸಿಯಾರ ನಿನ್ನ ಲೆಕ್ಕ ಪತ್ರವನ್ನು. ಗೌಡ, ಇರದಿದ್ದರೆ ಮುಂದೊಂದು ದಿನ ನಿನ್ನ ಎಣ ಎತ್ತುವ ಹೆಪ್ಪುಲಿಯಾಗಿ ನಾನು ಬರ್ತೀನಿ.